ನವ್ಯ, ಏನು ಬೇಕು ನಿನಗೆ?
ಏನು ಬೇಡ, ನಾನು ಬೇಡ ಬೇಡ ಅಂದ್ರೆ ಯಾಕೆ ಬರುವಂತ ಮಾಡ್ಕೊಂಡು ಕರ್ಕೊ ಬಂದೆ ಇಲ್ಲಿಗೆ?
ನೋಡು, ಬರ್ತಡೇ ಮರ್ಕೊಂಡವ್ರೆ ಅಂತ ಎಲ್ಲ ಬೇಜಾರು ಮಾಡ್ಕೊಂಡು ಕೂತಿದ್ದಿ. ಅದಕ್ಕೆ ಕರ್ಕೊಬಂದ್ರೆ ನೋಡಿ ಹಂಗಂದಿಯೇ. ಕೂತಿರಿ, ನಾನು ತಗೊಬತ್ತೀನಿ. ಏನು ಬೇಕು?
ಏನಾರು ತಗೋಬಪ್ಪ.
ಕಣ್ ಮಗಳೇ, ಆಯಿತು. ಆತಾ, ನಿನ್ಗೇನು ಬೇಕು?
ಏನಾರು ತಗೊಬರೋಗಿ ಯಾವ್ದಾದ್ರೇನು.
ಹೇಳು ಏನು ಬೇಕು ಅಂತ.
ಹ್ಞೂ ತರೋಗಿ ಯಾವ್ದನಾರೆ.
ಸರಿ ಸರಿ, ತಗೊಬತ್ತೀನಿ, ಕುಂತೀರಿ ಇಬ್ರುವೆ.
ಅಪ್ಪ ನಾನು ಬರ್ತೀನಿ ಇಲ್ಲಿಗೆ ಬರೋಕೆ ಬಾಡ ತಕೊಳಕ್ಕೆ.
ಕಣವ, ನಾವು ಹೋಗಿ ತಗೊಬರ್ಬೇಕು, ತಗೊಬತ್ತೀನಿ, ಕೂತಿರು.
ನವ್ಯ ಯಾಕವ ಯಾಕತ್ತ ತಿರ್ಕೊಂಡು ಕೂತ್ಕೊಂಡೆ? ನವ್ಯ ನವ್ಯ ನಿನ್ನ ಕೂಟ ಕಣ್ ಮಗಳೇ ಮಾತಾಡ್ತಿರೋದು ನೋಡು, ತಪ್ಪಾಯ್ತು ಕಣವ, ನಾನು ಭಾಳ ಬೇಜಾರು ಮಾಡೀನಿ ನಿನಗೆ, ಒಪ್ಕೋತೀನಿ. ನೀನು ಬರ್ತಡೆ ಮರ್ತ್ಕೊಬೇಡ್ದಾಗಿತ್ತು, ನಾನು ಮರ್ತ್ಕೊಬಿಟ್ಟೆ, ನಾನು ಸಂಸ್ಬಿಡು. ನಾನು ಭಾಳ ನಿಂಗೆ ಮೋಸ ಮಾಡ್ಬಿಟ್ಟಿನಿ ನೋಡು. ನಿಜವಾಗ್ಲೂ ನಾನು ಬದಲಾಗಿವ್ನಿ ಕಣವ, ಇನ್ಮೇಲೆ ನಿನ್ ಕೂಡ ಚೆನ್ನಾಗಿರ್ತೀನಿ ನಾನು. ಎಲ್ಲರ ಕುಟ್ಟು ಮಾತಾಡ್ತೀನಿ, ನನ್ನ ಕುಟ್ಟು ಮಾತಾಡೋಕ್ಕಿವಲ್ಲ ನವ್ಯ. ನನ್ನ ಮಕ ನೋಡೋಕೆ ಅಷ್ಟು ಇಷ್ಟ ಇಲ್ವಾ ನೋಡು, ಆ ಕಡೆ ತಿರ್ಕೊಂಡು ಕುಂತಿದೀಯೇ ನವ್ಯ. ಪ್ಲೀಸ್ ಕಣ್ಮಗ, ನಾನು ಸಂಸ್ಬಿಡವ ನೋಡು, ಆಡ್ಕತ್ತಾರೆ ಕಣವ ಎಲ್ಲವ. ನವ್ಯ ಮಾತಾಡವ, ಅದು ಯಾಕ್ಲತ್ತ ತಿರ್ಕೊಂಡು ಕುತ್ಕೊಂಡು? ನಮ್ಮ ಅಪ್ಪ ಎಲ್ಲೋಯ್ತ ಕಣೆ. ನವ್ಯ ನವ್ಯ ಹಂಗೆ ಅನ್ಬೇಡ ಕಣ್ ಮಗಳ, ನೀನು ಮಾತಾಡವ ನೀನು. ನವ್ಯ ನನ್ಗೆ ಇಷ್ಟ ಇಲ್ಲ ಮಾತಾಡಕ್ಕೆ ನಿಮ್ಮ ಜೊತೆ. ಯಾಕೆ ನವ್ಯ ಯಾಕ್ಲಾ ತಪ್ಪಾಯ್ತು ಅಂತ ಕೇಳ್ಕತ್ತಲ್ವ ನಿನ್ ಜೊತೆ, ಯಾಕೆ ಹಿಂಗೆ ಆಡ್ತಾ ನೀನು? ಪ್ಲೀಸ್ ನವ್ಯ ಹಿಂಗೆಲ್ಲ ಅನ್ಬೇಡ ಕಣವ. ನೋಡು, ನಾನು ತಪ್ಪಾಯ್ತು ಅಂತ ಕೇಳ್ದವ್ರು ಬೇಕಾದ್ರೆ ಒಂಥರ, ನಾನು ಕೇಳ್ತೇವನಿ ಅಲ್ವವ, ನಿಂದ ಅಮ್ಮ ಕಣವ ನವ್ಯ, ನೀನು ನನ್ ಕೊಟ್ಟು ಮಾತಾಡು ನೋಡು. ನಿನ್ನ ಕೋಪ ಇದ್ರ ಬೇಕಾದ್ರೆ ಒಂದು ಎಡಿಟ್ ಹೊಡೆದೇ ಬಿಡು, ಒಡ್ಸ್ಕೊತೀನಿ. ಕೊಟ್ಟು ಮಾತಾಡ್ದಾಗ ಮಾತ್ರ ಇರ್ಬೇಡ ನೀನು. ನೋಡವ, ನಾನು ತಪ್ಪು ಮಾಡೀನಿ ಅಂತ ಒಪ್ಕೊತೇವನಿ ಅಲ್ವವ. ಪ್ಲೀಸ್ ನವ್ಯ, ನಿಂದ ಅಮ್ಮ ಕಣವ, ಕಾಲು ಕಟ್ಕೊತೀನಿ, ನನ್ ಕೊಟ್ಟು ಮಾತಾಡು ಮಗಳೇ ನೀನು. ಯಾಕೆ ಹಾಸ್ಟ್ಲಿಗೆ ಹೋಯ್ತೀನಿ ಹೋಯ್ತೀನಿ ಅಂತ ಇದೀಯವ? ನನ್ನಿಂದ ತಾನೇ ನನ್ನಿಂದ ತಾನೇ ನೀನು ಹೋಯ್ತೀನಿ ಅಂತ ಹೇಳೋದು. ನೋಡಿ ನನಗೆ ಇದೆಲ್ಲ ಇಷ್ಟ ಆಯ್ತಿಲ್ಲ ನನಗೆ. ಯಾಕೆ ಕಾಲ್ ಕಟ್ಟಿದ್ರಿ ನೀವು? ನೀವು ದೊಡ್ಡವರು, ನೀವು ಕಾಲ್ ಕಟ್ಟೋರು ದೊಡ್ಡ ಚಿಕ್ಕವ್ರಿಗೆ. ಮತ್ತೆ ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ನೀನು ಮೊದ್ಲು ಹೆಂಗಿದ್ದೆ ಹೆಂಗಿದ್ಬಿಡು ನೋಡು. ತಪ್ಪಾಯ್ತು ಮಗ, ತಪ್ಪಾಯ್ತು. ನನ್ನ ಮಕ ನೋಡ್ಕೊಂಡು ಮಾತಾಡವ ನೀನು. ನನ್ನ ಮಕ ಕೊಟ್ಕೊಂಡು ನೀನು ಮಾತಾಡೋಕ್ಕಿಲ್ವಲ್ಲ ಮಗ ನೀನು. ಮನೇಲಿ ನೀನು ಸಿಗಕ್ಕಿಲ್ಲ ಅಂದ್ಬಿಟ್ಟು ನಾವು ಇಲ್ಲಿ ಕರ್ಕೊ ಬಂದಿದ್ದು. ನಾನು ಮಾತಾಡ್ಸಕ್ಕೆ ಹೋದ್ರೆ ಓಡೈತಿ, ಅದಕ್ಕೆ ಇಲ್ಲಿ ಕರ್ಕೊ ಬಂದಿರೋದು. ಪ್ಲೀಸ್ ಕಣ್ಣವ್ಯ, ನೀನು ಹಿಂಗಿರ್ಬೇಡ ಕಣ್ಣವ್ಯ. ನಿಂದ ಅಮ್ಮ ತಪ್ಪಾಯ್ತು ಅಂತ ಕೇಳ್ತಿಲ್ಲ ನಾನು, ನಾನು ಸಂಸ್ಬಿಡವ. ಅಪ್ಪ ಇಲ್ಲ ಕಣೆ. ನವ್ಯ ನವ್ಯ ನೋಡು, ನೀನು ಮಾತಾಡ್ಲಿಲ್ಲ ಅಂದ್ರೆ ನಾನು ನಾನು ಬದುಕಕ್ಕಿಲ್ಲ ಕಣ್ ಮಗ. ನಾನು ಯಾರಿಗೋಸ್ಕರ ನಾನು ಇಲ್ಲಿಗೆ ಹೋಗ್ಬೇಕು ಹೋಗ್ಬೇಕು ಅಂತಿದ್ದೆ ಹೇಳು? ನಾನು ಹಳೆ ಮನೇಲಿ ಇರೋ ನಾನು ಒಬ್ಬಳೇ ಒಬ್ಬಂಟಿಯಾಗಿರ್ಬೇಕು ಅಂದಿದ್ರೆ ನಾನು ಯಾಕೆ ಹೊಸ ಮನೆಗೆ ಬರ್ತಿದ್ದೆ? ನೀವೆಲ್ಲರ ಜೊತೆಲೂ ಚೆನ್ನಾಗಿರ್ಬೇಕು ಅಂತ ಅಲ್ವ ಮಗ, ಹೆಂಗಂತೀಯಲ್ಲ ನೀನು? ಪ್ಲೀಸ್ ಕಣವ, ಮಾತಾಡು ನವ್ಯ, ಮಾತಾಡು ನವ್ಯ ನನ್ನ ಜೊತೆ. ಬಿಡು ಆಯ್ತು, ನಾನು ಎತ್ತಗಾರ ಹೊಂಟೋಯ್ತೀನಿ ಬಿಡು. ನೋಡಿ ನೀವೆಲ್ಲೂ ಹೋಗೋದು ಬೇಡ, ನಾನೇ ಹಾಸ್ಟ್ಲಿಗೆ ಹೋಗ್ತೀನಿ. ಬೇಡ ಕಣ್ಣವ್ಯ, ಯಾಕೆ ನವ್ಯ ಹಿಂಗೆ ಆಟ ಮಾಡಿ ನೀನು? ಯಾಕೆ ಹಿಂಗೆ ಆಟ ಮಾಡಿಯೇ? ಬೇಡ ಕಣ್ ಮಗ, ನೋಡು ನಾನು ಚೆನ್ನಾಗಿ ನೋಡ್ಕೊತೀನಿ ಕಣವ, ತಪ್ಪಾಯ್ತು. ನನ್ನ ನೀನು ತುಂಬ ದ್ರೋಹಗಳು ಮೋಸಗಳು ಆಗವೆ, ಅದಕ್ಕೆ ನಾನು ಯಾವುದೇ ಕಾರಣಕ್ಕೂ ನಾನು ಕಾರಣ ಅಲ್ಲ. ನಮ್ಮ ಅವ್ವ ಹೇಳ್ಕೊಟ್ಟು ಚಾಡಿ ಮಾತಿಂದ ನಾನು ಬದಲಾವಣೆ ಆಗ್ಬಿಟ್ಟಿದೆ. ಇನ್ಮೇಲೆ ನಾನು ಚೆನ್ನಾಗಿರ್ತೀನಿ ಕಣ್ಮಗ, ನನ್ನ ನಂಬು ಮಗ, ಪ್ಲೀಸ್ ಕಣ್ಮಗ. ಬಿಡಿ ಆಯ್ತು, ನಾನು ಸಂಸಿದಿ ಹಂಗಾರೆ ನೀನು? ಯಾಕೆ ಸಂಸಕ್, ನಾನು ದೊಡ್ಡವಳಲ್ಲ ಬಿಡಿ ಆಯ್ತು, ನೀವೇನು ಹೇಳಕ್ ಹೋಗ್ಬೇಡಿ. ಆಯ್ತು ಕಣವ, ಸಾರಿ ಕಣ್ಮಗಳೇ, ನಾನು ಸಂಸ್ಬಿಟ್ಟು ಮಗಳೇ. ಸರಿ ಬಿಡಿ ಅಮ್ಮ, ಆಯ್ತು ಸರಿ ಬಿಡಿ ಆಂಟಿ, ನೀವು ನೀವು ಯಾಕೆ ಸಾರಿ ಕೇಳ್ತೀರಿ? ನೋಡು ಆಂಟಿ ಗಿಂಟಿ ಅಂದ್ರೆ ನನಗೆ ನಿಜ ಕೊಳ ಬಂದ್ಬಿಡ್ತದೆ. ಅಮ್ಮ ಅನ್ನು ನೀನು ಯಾಕೆ ಆಂಟಿ ಅಂತೀಯ? ಮೊದಲು ಅಮ್ಮ ಅಂತಿರ್ತಾನೆ, ಈಗ ಯಾಕೆ ಆಂಟಿ ಅಂತೀಯೇ?
ಯಾಕೆ ಆಂಟಿ ಅಂದಿ ಮಗಳ ನೀನು? ಅಮ್ಮನು ನೀನು, ಅಮ್ಮನು ನವ್ಯ. ನನಗೆ ಹೆಂಗ ಅನಿಸ್ತದೆ ಹಂಗೆ ಅನ್ನೋದು ನಾನು. ನೀವು ಎಷ್ಟು ಮೋಸ ಮಾಡಿದ್ರಿ ನೋಡಿ, ನನ್ನ ತಂಗಿ ಬಾವಿಗೆ ಬಿದ್ದು ಸತ್ತೋಗಿದ್ರೆ. ಆಮೇಲೆ ನನ್ನ ತಂಗಿ ಎಲ್ಲಿ ಏನು ಮಾಡಬೇಕಾಗಿತ್ತು? ಆಗ ಬಡ್ಕೊಂಡಿದ್ರು ಬರ್ತಿಲ್ಲ ನನ್ನ ತಂಗಿ. ನಾವು ಎಷ್ಟು ಇಷ್ಟಪಡ್ತಿದ್ದೋ ನಿಮ್ಮನ್ನ ನಮ್ಮ ಅಮ್ಮ ಅಂತ. ನಮ್ಮ ಅಮ್ಮ ಬಿಟ್ಬಿಟ್ಟು ಹೋಗ್ಲಿಲ್ಲ ಅಂದಿದ್ರೆ ನಮ್ಗೆ ಯಾಕೆ ಕಷ್ಟ ಬರ್ತಿತ್ತು? ನೀವು ಬಂದಾಗ ನಿಜಕ್ಕೂ ನಮ್ಮ ಅಮ್ಮನಿಗಿಂತ ಇವರೇ ಚೆನ್ನಾಗಿ ನೋಡ್ಕೋತಾರೆ ಅಂತ ಎಷ್ಟು ನೆಮ್ಮದಿ ಸಿಕ್ಕಿತ್ತು ನಮಗೆ. ಅದು ನಮ್ಮ ತಂಗಿ ಬಾವಿಗೆ ಬಿದ್ದಾಗಲೇ ಗೊತ್ತಾಗಿತ್ತು ನೀವು ಯಾವತ್ತು ನಮ್ಮ ಅಮ್ಮ ಅಲ್ಲ ಅಂತ. ಮಗ ಸಾರಿ ಕಣವ, ತಪ್ಪಾಯ್ತು. ನನ್ನ ನಾನು ಮಾಡಿದ ತಪ್ಪಿಗೆ ಇವತ್ತಿಗೂ ನಾನು ನೆಮ್ಮದಿಯಾಗಿಲ್ಲ ನಾನು. ನಿಂದ ಅಮ್ಮ ಯಾಕಂದ್ ಮಗಳೇ ಸಂಸ್ಬಿಡು ನನ್ನ. ನೋಡ್ ಮಗ, ನಿನ್ನ ನಿಜಕ್ಕೂ ನಾನು ಮಾತಾಡ್ಸಕ್ ಬಂದಾಗ ಅತ್ತಾಗಿತ್ತಾಗ ಮಗ ತಿರ್ಸ್ಕೊ ಹೋಗೋದು ನೋಡೋ ನನ್ನ ಜೀವ ಹೋದಂಗೆ ಆಯ್ತದೆ ಕನ್ನವ್ಯ. ತಪ್ಪಾಗದೆ ಕನ್ನವ್ಯ, ನನಗೆ ಅದಕ್ಕೆ ನಾನು ಶಿಕ್ಷೆ ಅನುಭವಿಸ್ತೀನಿ ಕನ್ನವ್ಯ. ನಿಂದ ಅಮ್ಮ ಕನ್ನವ್ಯ, ನಿನ್ನ ಕಾಲು ಕಟ್ಕೊತೀನಿ ಕಣವ. ನೀನು ಮಾತಾಡ್ನವ್ಯ ನನ್ನ ಜೊತೆ ಚೆನ್ನಾಗಿರವ ಮೊದಲು ನನಗೆ. ಇದೊಂದ್ಸತಿ ನನಗೆ ಅವಕಾಶ ಮಾಡಿಕೊಡು, ಇನ್ನು ಯಾವತ್ತೂ ನಾನು ತಪ್ಪು ಮಾಡೋಕ್ಕಿಲ್ಲ ಕಣವ. ನಿಮ್ಮ ಚೆನ್ನಾಗಿ ನೋಡ್ಕೊತೀನಿ ಕಣವ. ನಿಂದ ಅಮ್ಮ ಕಣವ ನವ್ಯ. ಸರಿ ಬುಡಿ, ಆಯ್ತು, ಅಳ್ಬೇಡಿ ಸುಮ್ಮನೆ. ನಾನು ನಿಮಗೆ ಮೋಸ ಮಾಡಕ್ಕೆ ಬಂದೆ, ಆ ದೇವರು ನನಗೆ ಮೋಸ ಮಾಡಿಬಿಟ್ಟ. ನಮ್ಮ ಅವ್ವ ಇಲ್ದೆ ಹೋದ್ರೆ ಹೇಳ್ಕೊಟ್ಟು ನಿಮ್ಮನ್ನು ದೂರ ಮಾಡಬೇಕು ಅಂತ ನೋಡಿದ್ಲು. ಇವತ್ತು ಅವಳೇ ಮಣ್ಣಾಗಲ್ಲಿ ಮಣ್ಣಾಗೋದ್ಲು. ಮಗ, ನಾನೇ ಎಷ್ಟೋ ಸತಿ ನಿನ್ನ ಹಾಸ್ಟ್ಲು ಸೇರಿಸ್ಬೇಕು ಅಂತ ನಿಮ್ಮ ಅಪ್ಪನ ಕೊಟ್ಟು ಮಾತಾಡಿದೆ. ನೀನು ಇವತ್ತು ಹಾಸ್ಟ್ಲು ಸೇರಿಸಿ ಅಂತ ಕೇಳಿದಾಗ ನನಗೆ ಏನೋ ಕಳ್ಕೊಂಡಂಗೆ ಜೀವಕ್ಕೆ ಹೋದಂಗೆ ಆಗ್ಬಿಡ್ತು. ಎಲ್ಲಿಗೂ ಹೋಗ್ಬಿಡಕನ್ ಮಗ ನೀನು, ನೀನು ಇಲ್ಲೇ ಇರು. ಬಿಡಿ ಆಯ್ತು, ಅಳ್ಬೇಡಿ. ಸರಿ, ಇನ್ನ ಚೆನ್ನಾಗಿರೋದ ಸುಮ್ಕಿರಿ. ಇನ್ನ ಚೆನ್ನಾಗಿರೋದಕ್ಕನ್ ಮಗಳೇ. ನೋಡು, ನಾನು ಚೆನ್ನಾಗಿ ನೋಡ್ಕೊತೀನಿ ಕಣವ. ನಿನ್ನೂ ಚೆನ್ನಾಗಿ ನೋಡ್ಕೊತೀನಿ, ತಂಗಿನೂ ಚೆನ್ನಾಗಿ ನೋಡ್ಕೊತೀನಿ, ತಮ್ಮನೂ ಚೆನ್ನಾಗಿ ನೋಡ್ಕೊತೀನಿ. ಮೂರು ಜನನು ನನ್ನ ಮಕ್ಕಳಯ್ಯ. ಯಾರು ಹೆಚ್ಚೇನಲ್ಲ, ಯಾರು ಕಮ್ಮಿ ಏನಲ್ಲ. ಸರಿಯಾ? ಸರಿ ಬಿಡಮ್ಮ, ಆಯ್ತು. ನವ್ಯ, ಒಂದು ತಕೋ ಗಿಫ್ಟ್. ಅದೆಲ್ಲ ಏನು ಬೇಡ ಆಂಟಿ. ನೋಡು, ಆಂಟಿ ಅನ್ಬಿಡ ನೀನು. ನನ್ನ ಮೇಲೆ ಕೋಪ ಇನ್ನೂ ಹೋಗಿಲ್ಲ ನಿನಗೆ. ಇಲ್ಲ ಅಂದಿದ್ರೆ ಅಮ್ಮ ಅಂತ ಅಂತಿದ್ದೆ ನೀನು. ತಗೋ ಗಿಫ್ಟ. ಬೇಡ ಬಿಡಿ, ಗಿಫ್ಟ್ ಗಿಫ್ಟ್ ಏನು ಬೇಡ ನನಗೆ. ನೋಡು, ನನ್ನ ಮೇಲೆ ಕೋಪ ಹೋಗಿಲ್ಲ ನಿನಗೆ, ಅದಕ್ಕೆ ನೀನು ಬೇಡ ಅಂತಿರೋದು.
ನವ್ಯ ಇಸ್ಕವ ನೋಡು, ಅಮ್ಮನೆಯ ನನ್ನ ಮಗಳು ಕೋಪ ಮಾಡ್ಕೊಬಿಟ್ಟವಳೆ, ಇಲ್ಲಿ ಮಾತು ಸಿಗ್ತಾ ಇಲ್ಲ, ಎಲ್ಲ ಕರ್ಕೊಂಡೋಗಿ ಹೊರ್ಗಡೆಗೆ ಅಂದ್ಬಿಟ್ಟು ಅವಳೇ ಹೇಳಿದ್ದು ಕಣವ. ಏನು ಮಾಡಿ ತಪ್ಪು ಎಲ್ಲರೂ ಮಾಡ್ತಾರೆ, ನಾವು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ರಾಜದ ಮಗ ಇನ್ಮೇಲೆ ಚೆನ್ನಾಗಿರ್ತೀನಿ ಅಂತ ಅಂದವಳೆ ಅಲ್ವಾ. ನೋಡು, ಇಲ್ಲ ನಾನು ಒಪ್ತಿದ್ದಿಲ್ಲ ಕಣ್ ಮಗ, ಏನಾರು ಅಲ್ಲಿ ಏ ತಪ್ಪು ಮಾಡಲಿ ಬಿಡ್ಲಿ, ಅವಳು ಬಿಟ್ಟಿದ್ದದು ಒಂದು ಅವಕಾಶ ಮಾಡ್ಕೊಡ್ಬೇಕಾಗಿದ್ದು ನಮ್ಮ ಕರ್ತವ್ಯ. ಈಗ ನಾನೇ ಒಪ್ಕೊಂಡಿಲ್ವಾ, ನೀನು ಒಪ್ಕೊಯ್ದು ಒಂದು ಸತಿ ಅವಕಾಶ ಮಾಡ್ಕೊಡೋದ. ನೋಡು ಪಾಪ ಡೈಲಿ ನನ್ನ ಮಗು ಮಾತಾಡೋಕ್ವಲ್ಲ ಅಂತ ಬೇಜಾರು ಮಾಡ್ಕೊತದೆ ಅಮ್ಮ. ಇಸ್ಕೊ ಮಗಳೇ ಇಸ್ಕೊ,
ಅಪ್ಪ ಗಿಫ್ಟ್ ಏನು ಬೇಡ ಕಂದ್ಬಿಡು ನನಗೆ.
ಹಂಗ ಅನ್ಬೇಡ ಅಂತ ಹೇಳ್ತೆ ಅಲ್ವಾ, ಇಸ್ಕೊ ಅಮ್ಮ ಬೇಜಾರು ಮಾಡ್ಕೊತದೆ.
ನಾವೇ ಕ್ವಾ ನವೇ ಯಾಕೆ ನಾವೇ ಹಂಗಂದಿ ನೀನು? ನೀನು ಬೇಡ ಅಂದ್ರೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ ಅರ್ಥ. ಈಗ ನೀನು ಇಸ್ಕೋತೆ ಇಸ್ಕೊಳಕ್ಕೆ ಹೇಳು.
ಇಸ್ಕೋವಾ, ಯಾಕೋ ಹಿಂಗೆ ಆಡ್ತಿದ್ದೆ, ಆಟ ಮಾಡ್ಬಿಡ್ದು ಮಕ್ಕಳಿಗೆ. ಇಸ್ಕೊ ಅಂತ ಹೇಳಿದ್ರು ಹಿಂಗೆ ಆಡ್ತಾ ಇದೆಯಲ್ಲ ನೀನು.
ಸರಿ ಆಯ್ತು, ಕೊಡಿ.
ನೀನು ಲತಾ ಹಿಂಗೆ ನೆಮ್ಮದಿ ಆಯ್ತಾ? ಏನತ್ತಾಗೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಮಾತಾಡಬೇಕು ಅಂತಿದ್ದಲ್ಲ, ಈಗ ಸಮಾಧಾನ ಆಯ್ತು ಹೇಳು.
ಇನ್ನೂ ಸಮಾಧಾನ ಆಗಿಲ್ಲ ನನಗೆ.
ಯಾಕೆ ಸಮಾಧಾನ ಆಗಿಲ್ಲ? ನೀನು ಹೇಳ್ದಂಗೆ ಮಾತಾಡಾಯ್ತು, ಗಿಫ್ಟ್ ಕೊಟ್ಟೆ, ಇನ್ನೇನಾಗಬೇಕು?
ನನ್ನ ಮಗಳು ಇನ್ನೂ ಅಮ್ಮ ಅಂತ ಅನ್ನೇ ಅಲ್ವಲ್ಲ ನನಗೆ. ಈಗ ಅಂದಳೇನೋ ಈಗ ಅಂದಳೇನೋ ಅಂತ ಕಾಯ್ತಾ ಕುಂತೀನಿ.
ನನ್ನ ಮಗಳು ಅಂತಳಕ ಸುಮ್ಕಿರು, ನನ್ನ ಮಗಳು ಅಂದನೇ ಇದ್ದಾಳೆ ಅಂದ್ಬಿಡುವತ್ತಾಗೆ, ಭಾಳ ಆಸೆಗಳಮ್ಮ.
ಅಮ್ಮ ಅಯ್ಯೋ ರೀ, ನನ್ನ ಮಗಳನ್ನ ಅಂದ್ಲು ಕಣ್ರಿ ಅಮ್ಮ ಅಂತ. ರೀ ಹೆಂಗಂದು ನೋಡಿ ಒಂದ್ಸತಿ ಅನ್ನವ. ನಿನ್ನ ಬಾಯಲ್ಲಿ ಅಮ್ಮ ಅಂತ ಕೇಳಿ ಎಷ್ಟು ದಿವಸ ಆಗಿತ್ತು ನಾನು. ಅಮ್ಮ.
ಇವತ್ತು ಮನ್ಸು ಸಮಾಧಾನ ಆಯಿತು. ಇನ್ನು ಯಾವತ್ತು ನಿಮ್ಮನ್ನ ನಾನು ಚೆನ್ನಾಗಿ ನೋಡ್ಕೊತೀನಿ ಕಣವ. ನನಗೆ ಮೂರು ಮಕ್ಕಳು ನಂಗೆ ಸ್ವಂತನೇ, ಯಾರೇನು ಹೆಚ್ಚಲ್ಲ ಯಾರೇನು ಕಮ್ಮಿ ಅಲ್ಲ. ಈ ಮೂರು ಜನನು ಒಂದೇ ಸಮಾನ ನೋಡ್ಕೊತೀನಿ. ನನ್ನ ಸಂಸ್ಥೆಯಲ್ಲಿ ನೀನು ನನಗೆ ಅಷ್ಟೇ ಸಾಕು. ಎಲ್ಲರೂ ಮುಂದ್ಗಡ್ಲು ನನಗೆ ಒಂಥರ ಆಯ್ತಿತ್ತು, ಅಮ್ಮ ಅಂತ ಕರ್ಸ್ಕೊಳ್ಳೋ ಯೋಗ್ಯತೆ ಇಲ್ಲ. ಅಷ್ಟು ಚೆನ್ನಾಗಿ ಬಾಯಿ ತುಂಬ ಅಮ್ಮ ಅಮ್ಮ ಅಂತಿದ್ದೋಳು, ಈಗ ಆಂಟಿ ಅಂತಾಳಲ್ಲ ಅಂತ ನನ್ನ ಮನ್ಸಿಗೆ ಎಷ್ಟು ನೋವಾಗದೆ ಅಂತ ನನಗೆ ಮಾತ್ರ ಗೊತ್ತು. ಹೆಂಗೋ ನಿನಗೆ ಅಮ್ಮ ಅಂತ ಅಂದಿದ್ದು ನನಗೆ ಭಾಳ ಸಂತೋಷ ಆಯಿತು ಕಣವ, ಭಾಳ ನೆಮ್ಮದಿ ಆಯಿತು. ಅಮ್ಮ ಸುಮ್ಕಿರ ಆಯ್ತು, ಅಳ್ಬೇಡ ಅಮ್ಮ. ನಾನು ಸಾರಿ ಕಣಮ್ಮ, ನಾನು ತುಂಬ ಮನ್ಸಿಗೆ ಬೇಜಾರು ಮಾಡೀನಿ ನಿನಗೆ. ಎಷ್ಟೋ ಸತಿ ನೀನು ಮಾತಾಡ್ಸ್ಕೊ ಬಂದಾಗ ನಾನು ಮಾತಾಡಿಲ್ಲ. ನನ್ನ ಸಂಸ್ಬಿಡಮ್ಮ. ನನ್ನ ತಂಗಿ ಹೋಗಿ ಬಾವಿಗೆ ಬೀಳಂಗೆ ಮಾಡ್ಬಿಟ್ರಲ್ಲ ಅನ್ನೋದು ನನಗೆ ಮನ್ಸಿಗೆ ಭಾಳ ನೋವಾಗಿತ್ತು. ಅಮ್ಮ ಪ್ಲೀಸ್ ಕಣಮ್ಮ, ನೀನು ಯಾವತ್ತು ನೀನು ಬದಲಾಗಬೇಡ, ನಮ್ಮನ್ನ ಚೆನ್ನಾಗಿ ನೋಡ್ಕಮ್ಮ. ನಾನು ಅಷ್ಟೇ ನಿಮ್ಮನ್ನ ಚೆನ್ನಾಗಿ ನೋಡ್ಕೊತೀವಿ. ಪ್ಲೀಸ್ ಕಣಮ್ಮ. ನೋಡು ರಶ್ಮಿ ಅಮ್ಮ ಯಾವ ಥರ ಎಷ್ಟು ಪ್ರೀತಿ ಕೊಡ್ತಾರೆ ಹಂಗೆ ನೀನು ಕೊಡಮ್ಮ ನಮಗೆ ಪ್ರೀತಿನ. ಆಯ್ತು ಕಣ್ಮಗಳೇ, ನೋಡು ಇನ್ನು ನಾನು ಚೆನ್ನಾಗಿ ನೋಡ್ಕೊತೀನಿ, ನೀನು ಅಷ್ಟೇ ಸರಿಯಾ, ಚೆನ್ನಾಗಿರ್ಬೇಕು ಆಯ್ತಾ ಮಗಳೇ? ಸರಿ ಅಮ್ಮ ಆಯಿತು.
ಅಬ್ಬಾ, ಈಗ ಒಳ್ಳೆ ನೆಮ್ಮದಿ ಆಯಿತು. ಇದೇ ಖುಷಿಗೆ ಏನು ತಿಂದಿ ಮಗಳೇ? ಏನು ತಿಂದಿಯೇ?
ಹಾಂ ನನಗೆ ಏನು ಬೇಡ, ತಿನ್ನವ ಯಾಕೆ ಬೇಡ ಅಂದಿಯೇ, ತಿನ್ನು ಏನಾರೇ. ನಡೀರಿ, ಪಾಪು ಒಬ್ಬನೇ ಮನೇಲಿ ಹೋಗದ.
ಹೋಗಾಯ್ತದೆ, ಏನು ಬೇಕು ಹೇಳು, ಏನೋ ತಿನ್ನಿ. ಏನು ಬೇಕು?
ಏನಿದ್ದದಪ್ಪ?
ಮಸಾಲೆ ದೋಸೆ ಅದೇ, ಈರುಳ್ಳಿ ದೋಸೆ, ಸಾದಾ ದೋಸೆ, ಅವೇನೇನೋ ದೋಸೆಗಳು ಹೇಳಿದ್ರು ಕಣವ. ಇಡ್ಲಿ ಸಾಂಬಾರು ತಿಂದಿರಾ?
ಅಯ್ಯೋ ಮನೇಲಿ ತಿನ್ನಕ್ಕಿಲ್ಲ ಅವಳು ಇಡ್ಲಿ ಸಾಂಬಾರ. ಅಪ್ಪ ಒಂದು ಮಸಾಲೆ ದೋಸೆ ತಂದ್ಬಿಡಪ್ಪ.
ಮಸಾಲೆ ದೋಸೆ ತಿಂದ್ಯಾ? ಸರಿ ಆಯಿತು. ಏನಾರೇ ಸೈಡ್ಸು?
ಇನ್ನೇನೈತೆ?
ಪಕೋಡ, ಬಜ್ಜಿ ಎಲ್ಲ ಐತೆ ಕತೆ. ಏನು ಬೇಕು ಹೇಳ, ವಡೆ ಗಿಡೆ ಎಲ್ಲ ಬೇಕತೆ.
ಪಕೋಡ ತಗೋಬಪ್ಪ.
ನಿನ್ಗೇನು ಬೇಕಲೇ ಲತಾ, ಏನು ಬೇಕು ನಿನಗೆ?
ನನಗೂ ಸೇಮ್ ಅವಳಿಗೆ ಹೆಂಗೆ ತತ್ತೀರಿ ಹಂಗೆ ತಂದ್ಬಿಡಿ.
ಏನಾರು ಬೇಕಾದ್ರೆ ಕೇಳು.
ಹ್ಞೂ ಬೇಡ ಕಣ್ರಿ ಇನ್ನೇನುವೆ. ಅಪ್ಪ ನೀನೇ ತಕತಿ?
ನಾನು ನೋಡ್ತೀನಿ, ನಾನು ಮಸಾಲೆ ದೋಸೆನೇ ತಗೋತೀನಿ ಕಣವ.
ಚಿನ್ನುಗೆ ಮನೆಯವ್ರಿಗೆ
ಏನಾದ್ರು ಹೊರ್ಗಡೆ ತಿಂಡಿ ತಗೊಂಡು ಹೋಗೋದು ಎಲ್ಲರಿಗೂ. ನನ್ನ ಮಗಳು ಖುಷಿಯಿಂದ ಮಾತಾಡಿದ್ಕೆ ಎಲ್ರಿಗೂ ಸ್ವೀಟ್ ತಗೊಂಡೋಗಿ ಹಂಚ್ಬಿಡ್ತೀನಿ ಮನೆ ಜನಕ್ಕೆಲ್ಲವ. ಬೇಜಾರು ಮಾಡ್ಕೊಬೇಡ ಕಣ್ ಮಗಳೇ, ನಾನು ಸಿಯಾ ಅಂಗಡೀಲಿ ಬ್ಯುಸಿ ಆಗ್ಬಿಟ್ಟಿದ್ನಾ, ಅದಕ್ಕೆ ನೀನು ಬರ್ತಡೆ ನೆನಪಲ್ಲಿ ಇಟ್ಕೊಳಕ್ಕಾಗಿಲ್ಲ. ಈ ಸತಿ ಎಲ್ಲರೂ ನಿನ್ಸ್ಕೊಬಿಟ್ಟಿನಿ, ಮುಂದಿನ ವರ್ಷಕ್ಕೆ ನಾನೇ ಫಸ್ಟ್ ವಿಶ್ ಮಾಡ್ತೀನಿ ನಿನಗೆ, ಸರಿಯಾ? ಬೇಜಾರು ಮಾಡ್ಕೊಬೇಡ.
ಸರಿಯಪ್ಪ ಆಯಿತು.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ, ನಮ್ಮ ನವ್ಯ ಮಾತಾಡೋದಕ್ಕೆ ಹೆಂಗಾರ ರೀ ಬೇಜಾರಾಯ್ಕಿಲ್ವ ಹೇಳಿ. ಅಮ್ಮ ಅಮ್ಮ ಅಂತ ಬಾಯಿ ತುಂಬ ಕರಿತಿದ್ದವಳು, ಇದಕ್ಕಿದ್ದಂಗೆ ಆಂಟಿ ಅಂದ್ಲು ಅಂತ ಏನು ಯತ್ನೆ ಮಾಡಕ್ಕೆ ಇಟ್ಕೊಬಿಟ್ಲು ಲತಾ. ಹೌದು, ತಪ್ಪು ಮಾಡಾಳೆ ಒಪ್ಕೋತೀನಿ, ಭಾಳ ಅವಳಿಂದ ನೋವು ಅನ್ಭವಿಸಿವಿ. ಆದರೆ ಏನೋ ಈಗ ಬದಲಾಗಿವ್ನಿ ಅಂತ ಅವಳೆ, ಅವಳಿಗೊಂದು ಅವಕಾಶ ಮಾಡಿಕೊಡೋದ, ಚೆನ್ನಾಗಿರ್ಬೇಕಲ್ವ? ಸುಮ್ಮನೆ ಅದನ್ನೇ ಎಳ್ಕೊಂಡು ಹೋದ್ರೆ ಏನು ಪ್ರಯೋಜನಕ್ಕಿಲ್ಲ. ಅದಕ್ಕೆ ನಮ್ಮ ನೋವೇ ಮಾತಾಡ್ಸ್ತೀವಲ್ಲ, ಆಂಟಿ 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 ಅನ್ನೋಳು, ಇವಳು ಬೇಜಾರು ಮಾಡ್ಕೊಳ್ಳೋಳು. ಅಲ್ಲಿ ಮನೇಲಿ ಮಾತಾಡ್ಸೋಕೆ ಹೋದ್ರೆ ನೋವೇ ಮಾತಾಡ್ತಿದ್ದಿಲ್ಲ, ಕೊಸ ಕೊಸ ಹೊಂಟೋಗಳು. ಅದಕ್ಕೆ ಹೋಟ್ಲು ಕರ್ಕೊಂಡೋಗಿ ಅಲ್ಲೇ ಮಾತಾಡ್ತೀನಿ, ಹಂಗೆ ಬರ್ತಡೆಗೆ ಒಂದು ಗಿಫ್ಟ್ ಕೊಡ್ತೀನಿ ಅಂದ್ಬಿಟ್ಟು ಹೇಳಿದ್ಲು ಲತಾ. ಅದಕ್ಕೆ ಕರ್ಕೊಬಂದೆ ಕಣ್ರಪ್ಪ. ಸರಿ ಮತ್ತೆ ಬರೋರ, ಹಂಗೆ ವೀಡಿಯೋ ಹೆಂಗೆ ಅನ್ಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.